ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಶ್ರವಣಕುಮಾರನ ತಂದೆಯ ಹೆಸರೇನು? ಶ್ರವಣಕುಮಾರನ ತಂದೆಯ ಹೆಸರು ತಾಂಡವ ಋಷಿ. ಶ್ರವಣಕುಮಾರನ ತಂದೆ ತಾಯಿ ಮುಪ್ಪಿನ ಕಾಲದಲ್ಲಿ ಯಾವುದಕ್ಕೆ ಚಡಪಡಿಸಿದರು? ಶ್ರವಣಕುಮಾರನ ತಂದೆ ತಾಯಿ ಮುಪ್ಪಿನ ಕಾಲದಲ್ಲಿ ಪುಣ್ಯಕ್ಷೇತ್ರಗಳಿಗೆ ಹೋಗಬೇಕು, ತೀರ್ಥ ಸ್ನಾನ ಮಾಡಬೇಕೆಂದು ಚಡಪಡಿಸಿದರು. ಶ್ರವಣಕುಮಾರನ ತಂದೆ ತಾಯಿ ಮುಪ್ಪಿನ ಕಾಲದಲ್ಲಿ ಪುಣ್ಯಕ್ಷೇತ್ರಗಳಿಗೆ ಹೋಗಬೇಕು, ತೀರ್ಥ ಸ್ನಾನ ಮಾಡಬೇಕು ಎಂದು ಚಡಪಡಿಸಿದರು. ದಶರಥನು ಶ್ರವಣಕುಮಾರ ಬಳಿ ಏನೆಂದು ಕೋಗೆರೆದನು? ದಶರಥನು ತಾನು ಕಾಡು ಪ್ರಾಣಿ ಎಂದು ಭಾವಿಸಿ ಬಾಣ ಬಿಟ್ಟಿದ್ದು ತಪ್ಪಾಯಿತು, ಕ್ಷಮಿಸಬೇಕೆಂದು ಕೂಗೆರೆದ. ದಶರಥನು ತಾನು ಕಾಡು ಪ್ರಾಣಿ ಎಂದು ಭಾವಿಸಿ ಬಾಣ ಬಿಟ್ಟಿದ್ದು ತಪ್ಪಾಯಿತು, ಕ್ಷಮಿಸಬೇಕೆಂದು ಗೋಗೆರೆದ. ದಶರಥನು ಎಲ್ಲಿ ನೆಲೆಸಿದನು? ದಶರಥನು ಅಯೋಧ್ಯೆಯಲ್ಲಿ ನೆಲೆಸಿದನು. ದಶರಥನು ಶ್ರವಣಕುಮಾರನಿಗೆ ಏನೆಂದು ಭರವಸೆ ನೀಡಿದನು? ಮಹಾರಾಜನು ಅವರ ಆಸೆಯನ್ನು ಪೂರೈಸುವುದಾಗಿ ಭರವಸೆ ನೀಡಿದನು. ದಶರಥನಿಗೆ ಮಹಾರಾಜನು ಅವರ ಆಸೆಯನ್ನು ಪೂರೈಸುವುದಾಗಿ ಭರವಸೆ ನೀಡಿದನು. ಶ್ರವಣಕುಮಾರನು ತನ್ನ ತಂದೆ ತಾಯಿಗಳನ್ನು ತೀರ್ಥಯಾತ್ರೆಗೆ ಹೇಗೆ ಕರೆದೊಯ್ದನು? ಉದ್ದನೆಯ ಕಡ್ಡಿ ಬಿದಿರು ತೆಗೆದುಕೊಂಡನು. ಎರಡೂ ಬದಿಯಲ್ಲಿ ತಕ್ಕಡಿಯಂತೆ ಪುಟ್ಟಿಗಳನ್ನು ಕಟ್ಟಡ ಅದೇ ಕಾವಡಿ ಅದರಲ್ಲಿ ತಂದೆ ತಾಯಿಗಳನ್ನು ಕೂಡಿಸಿದ. ಕಾವಡಿಯನ್ನು ಹೆಗಲ ಮೇಲೆ ಹೊತ್ತು ನಿಂತ. ಅವರ ಆಸೆ ಪೂರೈಸಲು ಹೊರಟೇ ಬಿಟ್ಟನು. ಉದ್ದನೆಯ ಕಡ್ಡಿ ಬಿದಿರು ತೆಗೆದುಕೊಂಡನು. ಎರಡೂ ಬದಿಯಲ್ಲಿ ತಕ್ಕಡೆಯಂತೆ ಪುಟ್ಟಿಗಳನ್ನು ಕಟ್ಟಿದ. ಅದೇ ಕಾವಡಿ ಅದರಲ್ಲಿ ತಂದೆ ತಾಯಿಗಳನ್ನು ಕೂಡಿಸಿದ. ಕಾವಡಿಯನ್ನು ಹೆಗಲ ಮೇಲೆ ಹೊತ್ತು ನಿಂತು ಅವರ ಆಸೆ ಪೂರೈಸಲು ಹೊರಟೇ ಬಿಟ್ಟನು. ತೀರ್ಥಯಾತ್ರೆಯ ಸಮಯದಲ್ಲಿ ಶ್ರವಣಕುಮಾರನು ತನ್ನ ತಂದೆ ತಾಯಿಗಳನ್ನು ಹೇಗೆ ಉಪಚರಿಸಿದನು? ಮಾರ್ಗ ಮಧ್ಯದಲ್ಲಿ ಅವರಿಗೆ ಹಣ್ಣುಗಳನ್ನು ತಂದುಕೊಡುತ್ತಿದ್ದ, ಬಾಯಾರಿದರೆ ನೀರನ್ನು ತರುತ್ತಿದ್ದ, ಆಯಾಸವಂತೂ ವಿಶ್ರಮಿಸಲು ವ್ಯವಸ್ಥೆ ಮಾಡುತ್ತಿದ್ದನು. ಹೀಗೆ ತಂದೆ ತಾಯಿಯರನ್ನು ಹೊತ್ತು ನಡೆಯುತ್ತಲೇ ಇದ್ದ. ಅನೇಕ ಕಾಡು ಗುಡ್ಡ ನದಿಗಳನ್ನು ದಾಟುತ್ತಾ ಪುಣ್ಯಕ್ಷೇತ್ರಗಳಿಗೆ ಕರೆದೊಯ್ದನು. ಮಾರ್ಗ ಮಧ್ಯದಲ್ಲಿ ಅವರಿಗೆ ಹಣ್ಣುಗಳನ್ನು ತಂದುಕೊಡುತ್ತಿದ್ದ, ಬಾಯಾರಿದರೆ ನೀರನ್ನು ತರುತ್ತಿದ್ದ, ಆಯಾಸವಂತೂ ವಿಶ್ರಮಿಸಲು ವ್ಯವಸ್ಥೆ ಮಾಡುತ್ತಿದ್ದ. ಹೀಗೆ ತಂದೆ ತಾಯಿಯರನ್ನು ಹೊತ್ತು ನಡೆಯುತ್ತಲೇ ಇದ್ದ. ಅನೇಕ ಕಾಡು ಗುಡ್ಡ ನದಿಗಳನ್ನು ದಾಟುತ್ತಾ ಪುಣ್ಯಕ್ಷೇತ್ರಗಳಿಗೆ ಕರೆದೊಯ್ದನು. ಶ್ರವಣಕುಮಾರನು ದಶರಥನ ಬಳಿ ಏನೆಂದು ರೋದಿಸಿದನು? ಶ್ರವಣಕುಮಾರನು ನನ್ನ ಮುಪ್ಪಿನ ತಂದೆ ತಾಯಿಗಳಿಗೆ ಇನ್ಯಾರು ಗತಿ? ಅವರು ತೀರ್ಥಯಾತ್ರೆಯನ್ನು ಇನ್ಯಾರು ನಡೆಸಿಕೊಡುವರು? ಯಾವ ತಪ್ಪಿಗೆ ನನಗೆ ಶಿಕ್ಷೆ ಎಂದು ರೋದಿಸಿದನು. ಶ್ರವಣಕುಮಾರನು ದಶರಥನ ಬಾಣಕ್ಕೆ ಹೇಗೆ ಬಲಿಯಾದನು? ಅಯೋಧ್ಯೆಯ ಮಹಾರಾಜ ದಶರಥ ಕಾಡಿಗೆ ಭೇಟಿಗಾಗಿ ಬಂದಿದ್ದನು. ಪ್ರಶಾಂತ ಪರಿಸರದಲ್ಲಿ ಬುಳುಬುಳು ಶಬ್ದ ಕೇಳಿದ. ದಿಕ್ಕನೆ ಎದ್ದು ನಿಂತನು. ಯಾವುದೋ ಕಾಡು ಪ್ರಾಣಿ ನೀರು ಕುಡಿಯುವ ಶಬ್ದವೆಂದು ಭಾವಿಸಿದನು. ಅಯೋಧ್ಯೆಯ ಮಹಾರಾಜ ದಶರಥ ಕಾಡಿಗೆ ಭೇಟಿಗಾಗಿ ಬಂದಿದ್ದನು. ಪ್ರಶಾಂತ ಪರಿಸರದಲ್ಲಿ ಬುಳುಬುಳು ಶಬ್ದ ಕೇಳಿದ. ದಿಗ್ಗನೆ ಎದ್ದು ನಿಂತನು. ಯಾವುದೋ ಕಾಡು ಪ್ರಾಣಿ ನೀರು ಕುಡಿಯುವ ಶಬ್ದವೆಂದು ಭಾವಿಸಿದನು. ಕೂಡಲೇ ಶಬ್ದವೇದಿ ಬಾಣವನ್ನು ಬಿಟ್ಟನು. ತಕ್ಷಣವೇ ಅಯ್ಯೋ ಅಯ್ಯೋ ಅವನಿಗಾಗಿ ನಾನು ಸತ್ತೆ ಎನ್ನುವ ಚಿತ್ಕಾರ ಕೇಳಿ ಬಂತು. ಮುನಿಕುಮಾರನೊಬ್ಬ ರಕ್ತದ ಮಡುವಿನಲ್ಲಿ ಬಿದ್ದು ವಿಲವಿಲನೆ ಒದ್ದಾಡುತ್ತಿದ್ದನು. ಬಾಣ ಮುನಿಕುಮಾರನ ಎದೆಯನ್ನು ಸೀಳಿತ್ತು. ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಮಗು, ಹತ್ತಿರದಲ್ಲಿ ಎಲ್ಲಿಯಾದರೂ ನೀರಿದೆಯಾ ನೋಡು. ಈ ಮಾತನ್ನು ಶ್ರವಣಕುಮಾರನ ತಂದೆ ಶ್ರವಣಕುಮಾರನಿಗೆ ಹೇಳಿದನು. ಅಯ್ಯೋ ಅಮ್ಮ, ನಾನು ಸತ್ತೆ. ಈ ಮಾತನ್ನು ಶ್ರವಣಕುಮಾರ ತನ್ನಷ್ಟಕ್ಕೆ ತಾನೇ ಅಂದುಕೊಂಡನು. ನನ್ನ ಮುಪ್ಪಿನ ತಂದೆ ತಾಯಿಗಳಿಗೆ ಇನ್ಯಾರು ಗತಿ? ಈ ಮಾತನ್ನು ಶ್ರವಣಕುಮಾರ ದಶರಥ ರಾಜನಿಗೆ ಹೇಳಿದನು. ಬಿಟ್ಟ ಸ್ಥಳ ತುಂಬಿರಿ. ಶ್ರವಣಕುಮಾರನ ತಂದೆ ತಾಯಿಗಳು ಕುರುಡರು ಆಗಿದ್ದರು. ದಶರಥನು ಶಬ್ದವೇದಿ ವಿದ್ಯೆಯಲ್ಲಿ ಪರಿಣಿತನಾಗಿದ್ದನು. ಶ್ರವಣಕುಮಾರನ ತನ್ನ ತಂದೆ ತಾಯಿಗಳನ್ನು ತೀರ್ಥಯಾತ್ರೆಗೆ ಕರೆದೊಯ್ದನು. ಶ್ರವಣಕುಮಾರನ ತಂದೆ ತಾಯಿಗಳನ್ನು ಪುಣ್ಯಕ್ಷೇತ್ರಗಳಿಗೆ ಹೆಗಲಲ್ಲಿ ಹೊತ್ತು ಕರೆದೊಯ್ದನು. ಸ್ವಂತ ವಾಕ್ಯಗಳಲ್ಲಿ ಬರೆಯಿರಿ. ಚಡಪಡಿಸು. ಊರಿಗೆ ಹೋಗಲು ನನ್ನ ಮನಸ್ಸು ಚಡಪಡಿಸುತ್ತದೆ. ಅಭಿಮಾನ. ನನಗೆ ನನ್ನ ತಂದೆ ತಾಯಿಯ ಮೇಲೆ ಅಭಿಮಾನವಿದೆ. ರೋದಿಸು. ಕಾಡಿನಲ್ಲಿ ಶ್ರವಣಕುಮಾರ ರೋದಿಸುತ್ತಿದ್ದನು. ಭರವಸೆ. ನನಗೆ ಗೆಳೆಯನ ಮೇಲೆ ಭರವಸೆ ಇದೆ. ಭಾವಿಸು. ನನ್ನ ಗೆಳೆಯ ಒಳ್ಳೆಯವನೆಂದು ನಾನು ಭಾವಿಸುತ್ತೇನೆ. ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಸಮಾಧಾನ, ಅಸಮಾಧಾನ, ಆಸೆ, ನಿರಾಸೆ, ಉಪಾಯ, ನಿರುಪಾಯ, ಅಭಿಮಾನ, ದುರಭಿಮಾನ, ತಪ್ಪು, ಸರಿ, ಅನರ್ಥ, ಅರ್ಥ, ಪುಣ್ಯ, ಪಾಪ, ಶಬ್ದ, ನಿಶಬ್ದ. ಬಿಡಿಸಿ ಬರೆಯಿರಿ. ಆಸೆಯನ್ನು ಆಸೆ ಪ್ಲಸ್ ಅಣ್ಣು, ಆಯಾಸವರಿತು ಆಯಾಸ ಪ್ಲಸ್ ಅರಿತು, ಕರೆದೊಯ್ದನು ಕರೆದು ಪ್ಲಸ್ ಒಯ್ದನು, ದಾಪುಗಾಲು ತಾಪು ಪ್ಲಸ್ ಕಾಲು. ನಿಮಗೂ ಕೂಡ ಈ ಪದ್ಯದ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.